ನಮಸ್ಕಾರ ಬಂಧುಗಳೇ, ನಾನು ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳವರ ಕಚೇರಿ ಮುಂಭಾಗ, ಅಂದರೆ ಗೇಟ್ ಮುಂಭಾಗ ಈ ಆವರಣದಲ್ಲಿದ್ದೀನಿ. ಈಗ ಇಷ್ಟೊತ್ತನ ಬಂದಿರೋ ಕಾರಣ ನೋಡಿ, ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಅಷ್ಟು ಬೇಜಾರಾಗುತ್ತೆ ಬಂಧುಗಳೇ. ಇದು ಎರಡು ನಿಮಿಷ ನೀವು ದಯವಿಟ್ಟು ಕೇಳಿ, ನಿಮಗಿಷ್ಟ ಆದರೆ ಅಕ್ಸೆಪ್ಟ್ ಮಾಡಿ, ಕಷ್ಟ ಆಯಿತು ಅಂತಂದರೆ ಬೇಡ ಬಂಧುಗಳೇ. ನನ್ನದೊಂದು ಎರಡು ಮಾತೇನಂತಂದರೆ ನೋಡಿ, ಇಡೀ ವರ್ಷವೆಲ್ಲ ಐದು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು, ಸಮಾಜ ಸೇವೆಯಲ್ಲಾಗಿರ್ಬೋದು, ಪತ್ರಿಕೆಯಲ್ಲಾಗಿರ್ಬೋದು, ಸಿನಿಮಾ ರಂಗದಲ್ಲಾಗಿರ್ಬೋದು, ಡ್ರಾಮಾ ರಂಗದಲ್ಲಾಗಿರ್ಬೋದು, ಇಷ್ಟೆಲ್ಲ ಮಾಡಿ ಒಳ್ಳೆಯ ಹೆಸರನ್ನು ಪಡೆದಿರೋಂಥ ಮಹಾನುಭಾವರು ತುಮಕೂರು ಜಿಲ್ಲೆ, ತುಮಕೂರು ನಗರದಲ್ಲಿ ತುಂಬ ತುಂಬ ಒಳ್ಳೆತನದಲ್ಲಿ ಬದುಕಿರೋರು, ಬಾಳಿರೋರು, ದುಡ್ಡಿರೋರು, ದುಡ್ಡಿಲ್ಲದೆ ಇದ್ದವರು, ಒಳ್ಳೆತನ ಇರೋರು ಎಲ್ಲರೂ ಇದ್ದಾರೆ. ನೋಡಿ, ಈಗೆಲ್ಲ ಏನಾಗಿದೆ ಅಂತಂದರೆ, ಈಗೆಲ್ಲ ಈಗ ಮಹಾನಗರ ಪಾಲಿಕೆ ಚುನಾವಣೆ ಇನ್ನೇನು ಹತ್ತಿರದಲ್ಲೇ ಬರ್ತಾ ಇದೆ. ನೋಡಿ, ನಿಜವಾದ ಕಾರ್ಯಕರ್ತರು ಇಲ್ಲ. ನಿಜವಾದ ಕಾರ್ಯಕರ್ತರು ಏನಾಗಿದ್ದಾರೆ, ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ಏನಾಗಬಾರ್ದು ಅಂತ ಸುಮ್ಮನಿದ್ದಾರೆ. ಈಗ ನೋಡಿ, ಎಲ್ಲ ಡೂಪ್ಲಿಕೇಟ್ ರಾಜಕಾರಣಿಗಳು, ಅಂದರೆ ದುಡ್ಡಿರೋರು ದುಡ್ಡಿರೋರು ಈಗ ಜನಗಳನ್ನ ಮೆಚ್ಚೋದಿಕ್ಕೆ ಬರ್ತಾ ಇದ್ದಾರೆ. ಈಗ ಕೆಲವು ವಾರ್ಡುಗಳಲ್ಲಿ, ಈಗ ನಮ್ಮದು ಮೂವತ್ತೈದು ವಾರ್ಡ್ ಏನಿದೆಯೋ ಆ ವಾರ್ಡುಗಳಲ್ಲಿ ಶುರುವಾಗಿದ್ದಾರೆ. ಏನು ಯಾವುದೋ ಒಂದು ಸಣ್ಣ ಪುಟ್ಟದು ಯಾವುದೋ ಒಂದು ಪಾರ್ಕಿಂದ ಒಂದೆರಡು ಜೆ ಸಿ ಬಿ ತರಿಸ್ಬಿಟ್ಟು ಈ ಕಡೆಯಿಂದ ಆ ಕಡೆ ಕೆಲಸೋದು, ಆ ಕಡೆಯಿಂದ ಈ ಕಡೆ ಕೆಲಸೋದು, ಅವನ್ನೆಲ್ಲ ಕರೆಸ್ಬಿಟ್ಟು ನನಗೆ ಓಟ್ ಹಾಕ್ರಿ, ನಾನು ಎಲೆಕ್ಷನ್ ನಿಂತ್ಬಿಡ್ತೀನಿ, ನನಗೆ ಗೆಲ್ಲಿಸ್ಬಿಡ್ರಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಜನನ ಮೆಚ್ಚಿಸ್ತಾ ಇದ್ದಾರೆ ಬಂಧುಗಳೇ. ಸಾರ್ವಜನಿಕವಾಗಿ ನನ್ನದೊಂದು ನೋವಿನ ಸಂಗತಿ ಏನಂತಂದರೆ, ನಾನು ಮನವಿ ಮಾಡ್ಕೊತಾ ಇದ್ದೀನಿ ನಿಮ್ಮೆಲ್ಲರನ್ನೂ ಕೂಡ, ಇಂಥವ್ರನ್ನು ಯಾವುದೇ ಕಾರಣಕ್ಕೂ ನೀವು ಗೆಲ್ಲಿಸ್ಬೇಡ್ರಿ, ಇಂಥವ್ರನ್ನು ಯಾವುದೇ ಕಾರಣಕ್ಕೂ ನೀವು ಗೆಲ್ಲಿಸ್ಬೇಡ್ರಿ. ಕಾರಣ, ಮುಂದೆ ನಮ್ಮನ್ನು ತುಳಿಯೋದಕ್ಕೆ ಇವರೆಲ್ಲ ಬರ್ತಾ ಇದ್ದಾರೆ. ಆದ್ದರಿಂದ ನೀವು ನೋಡಿ, ಸಾರ್ವಜನಿಕವಾಗಿ ಒಳ್ಳೆಯವರನ್ನು ಆಯ್ಕೆ ಮಾಡಿ. ಮೂರು ಪಾರ್ಟಿಯಲ್ಲಿ ಈಗ ನೋಡ್ತಾನೆ ಇದ್ದೀರಾ ಏನೇನು ಆಡ್ತಾ ಇದ್ದಾರೆ. ಚೇರು ಚೇರು ಚೇರ್ ಬಿಟ್ಟರೆ ಇನ್ನೇನೂ ಇಲ್ಲ ಅವ್ರ ಕೆಲಸ. ಒಂದು ಒಂದೂವರೆ ವರ್ಷ ಆಯಿತು, ನಮ್ಮನ್ನೆಲ್ಲ ತುಳಿದು ಹಾಳು ಮಾಡಿ ಗೂ ಧೂಳೆಬ್ಬಿಸ್ಬಿಟ್ರು ಬಂಧುಗಳೇ. ಇದೆಲ್ಲ ನಮಗೆ ಬೇಕಾ? ಸಜ್ಜನರನ್ನು ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಮೂವತ್ತೈದು ವಾರ್ಡಿಗೂ ಕೂಡ ಸಜ್ಜನ ರಾಜಕಾರಣಿಯನ್ನು ತೆಗೆದುಕೊಂಡು ಬರಬೇಕೆಂದು ನಾನು ನಿಮ್ಮೆಲ್ಲರನ್ನು ಅಂಗಲಾಚಿ ಬೇಡ್ಕೊತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ. ಚಂದ್ರು ಸಮಾಜಮುಖಿ, ಸಮಾಜಘಾತಕ ಅಲ್ಲ.